ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತುಮಕೂರಿನಲ್ಲಿ ಜೆಡಿಎಸ್ ಕಡೆಯಿಂದ ಪ್ರತಿಭಟನೆ ಆಗಿದೆ. ಜೆಡಿಎಸ್ ಕಚೇರಿಯಿಂದ ಡಿಸಿ ಕಚೇರಿಯವರೆಗೂ ಪಾದಯಾತ್ರೆ ನಡೆಸಿರುವಂತಹ ಹೋರಾಟ ಆಕ್ರೋಶ ಇದು. ತುಮಕೂರು ಡಿಸಿ ಕಚೇರಿಯ ಮುಂದೆ ಸರ್ಕಾರದ ವಿರುದ್ಧ ಜೆಡಿಎಸ್ ಕಿಡಿಕಾರಿದೆ. ವಸತಿ ಸಚಿವ ಜಮೀರ್ ಅಹ್ಮದ್ ರಾಜೀನಾಮೆಗೆ ಪಟ್ಟು ಹಿಡಿದಿರುವಂತಹ ಜೆಡಿಎಸ್ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಕೈ ಸರ್ಕಾರ ತೊಲಗಲಿ ಅಂತ ಘೋಷಣೆ ಕೂಗಿದೆ. ಸರ್ಕಾರದ ವೈಫಲ್ಯಗಳ ಈ ಪ್ಲೇ ಕಾರ್ಡನ್ನು ಹಿಡಿದು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುವಂಥ ಕೆಲಸವನ್ನ ಜೆಡಿಎಸ್ ಮಾಡಿದೆ. ಜೆಡಿಎಸ್ನ ಕಾರ್ಯಕರ್ತರು ಇವತ್ತು ತುಮಕೂರಿನಲ್ಲಿ ಮಾಡಿರುವಂಥ ಹೋರಾಟ, ಶಾಸಕರಾಗಿರುವಂಥ MT Krishnappa ಆಗಿರ್ಬೋದು, ಜಿಲ್ಲಾಧ್ಯಕ್ಷ ಆಂಜಿನಪ್ಪ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು. ಸರ್ಕಾರದ ವೈಫಲ್ಯಗಳ ಪ್ಲೇ ಕಾರ್ಡ್ ಹಿಡಿದು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ತಾಲೂಕು ಅಧ್ಯಕ್ಷರುಗಳು
ಯಾರಾದ್ರು ನಮ್ಮ ಅಧ್ಯಕ್ಷರೇ.
ಯುವ ಜನತಾ ದಳ ಪರವಾಗಿ ವೆಂಕಟೇಶ್ ಮಾತಾಡ್ತೀರಾ?
ಕರ್ನಾಟಕ ಏನ್ ಸಮಾಜ ನಿರ್ಮಾಣ ಮಾಡಿ
ಏನು ಆಯ್ಕೆಯಾಗಿ ಬಂದಂತ
ಅವರೇ ರಸ್ತೆಗಿಳಿದು ಕಿತ್ತೊಗೆಯೋ ತರ ರೀತಿಯಲ್ಲಿ ಬಹುಶಃ ಮುಂದಿನ ಕೆಲವೇ ಒಂದು 6 ತಿಂಗಳು ಬರ್ಬೋದು ಅಂತ ಒಂದು ಸನ್ನಿವೇಶಗಳು ಈಗಾಗಲೇ ನಡೀತಾ ಇದ್ದಾವೆ. ಅವರ ಈ ಕ್ರಾಂತಿ ಆಗುತ್ತೆ ಅಂತ ನಮ್ಮ ಇದೇ ಜಿಲ್ಲೆಯ ನಮ್ಮ ಸಚಿವರು ಹೇಳಿದ್ದಾರೆ.